ಹಾಂ, ಓಕೆ, ಮಾಡ್ತೀನಿ ಅಂದೆ.
ಇವ್ರು ಯಾರು ಸರ್?
ಹಾಂ,
ಸರ್ ಇಂಟರ್ವ್ಯೂ ನಡೀತಾ ಇದೆ ಸರ್, ಇಂಟರ್ವ್ಯೂ ನಡೀತಾ ಇದೆ.
ಏನು ಇಂಟರ್ವ್ಯೂಗೆ ಬಂದಿರೋದು?
ಅಲ್ಲ, ನಾನು ಅವ್ರಿಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ,
ಹಾಂ, ಯಾರವರು?
ಒಂದ್ ನಿಮಿಷ
ಸಡನ್ ಆಗಿ ಬಂದ್ಬಿಟ್ಟು.
Who is she?
ಒಂದ್ ನಿಮಿಷ,
ಅವ್ರು ಯಾರು?
ವಿದ್ಯಾ
ನಾನು ಯಾರು? Vidyapati. ನೋಡ, ನಾವು ರೋಡಲ್ಲಿ ಮಲಗಿದ್ರು ಬೆಳಿಗ್ಗೆ ಎದ್ದು ಬಂದ ಮೇಲೆ ಸುಪ್ಪತ್ತಿಗೆಯಿಂದ ಎದ್ದು ಬಂದಂಗೆ ಕಾಣಬೇಕು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಇವತ್ತು ನನ್ನ ಮುಂದೆ ಸ್ಯಾಂಡಲ್ವುಡ್ ಬ್ಯೂಟಿ ವಿದ್ಯಾ ಅವರಿದ್ದಾರೆ. ಸೊ ಇವತ್ತು ಸಾಕಷ್ಟು ಮಾತಾಡ್ಸೋದಿದೆ. ಇವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇವ್ರು ಆಲ್ರೆಡಿ ಆರ್ ಸಿನಿಮಾ ಮಾಡಿದ್ದಾರೆ, ಮೂರ್ ಹಿಟ್ಟು, ಮೂರು ಬ್ಲಾಕ್ ಬಾಸ್ಟರ್ ಹಿಟ್. ಸೊ ಈಗ ಏಳನೇ ಸಿನಿಮಾ ಕೊಡಕ್ಕೆ ರೆಡಿ ಆಗಿದ್ದಾರೆ. ಅವರು ನನ್ನ ಮುಂದೆ ಕೂತಿದ್ದಾರೆ.
Hello, yes yes
ವಿದ್ಯಾ, welcome, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ನೀ
yes yes ಹಾಂ, ಓಕೆ, ಮಾಡ್ತೀನಿ ಅಂದೆ.
ಇವ್ರು ಯಾರು ಸರ್?
ಹಾಂ,
ಸರ್ ಇಂಟರ್ವ್ಯೂ ನಡೀತಾ ಇದೆ ಸರ್, ಇಂಟರ್ವ್ಯೂ ನಡೀತಾ ಅಲ್ಲ, ನಾನು ಅವ್ರಿಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ,
ಏನು ಇಂಟರ್ವ್ಯೂಗೆ ಬಂದಿರೋದು? ಹಾಂ, ಯಾರವರು?
ಒಂದ್ ನಿಮಿಷ
ಸಡನ್ ಆಗಿ ಬಂದ್ಬಿಟ್ಟು.
Who is she?
ಒಂದ್ ನಿಮಿಷ,
ಅವ್ರು ಯಾರು?
ವಿದ್ಯಾ
ನಾನು ಯಾರು?
He is my ಪತಿ Vidyapati.
I am Vidyapati.
ನಮಸ್ತೆ ಸರ್.
ಆ Vidyapati ಇದೆಯಲ್ಲ, ಅದು ನಾನೇ.
ಅದಕ್ಕೆ ಈ ಸೀಟ್ ಖಾಲಿ ಇಟ್ಟಿದ್ದು, ಅವ್ರು ಬಂದ್ ಕುತ್ಕೊಳ್ಳಿ ಅಂತ.
ಓಕೆ
ನೀವು ಮೋಸ್ಟ್ಲಿ ನೋಡಿಲ್ಲ ಅನ್ಸುತ್ತೆ.
ಸರ್, ನಾನು ವಿದ್ಯಾ ಅವ್ರದ್ದು ಇಂಟರ್ವ್ಯೂ ಮಾಡೋಣ ಅನ್ಕೊಂಡಿದ್ದೆ ಸರ್, ಪತಿನೂ ಬಂದ್ಬಿಟ್ಟು.
ಹೌದು ಹೌದು, ಅವ್ರದ್ದೇ ಇಂಟರ್ವ್ಯೂ ಮಾಡಿ, ಆದ್ರೆ ನಾನು ಇರ್ತೀನಿ ಇಲ್ಲಿ.
ಇರ್ಲೇಬೇಕು.
ಅಲ್ಲ, ಸಡನ್ ಆಗಿ ಎಂಟ್ರಿ ಕೊಟ್ಟಿದ್ದೀನಿ.
ಸಡನ್ ಆಗಿ ಎಂಟ್ರಿ ಕೊಡೋದು ಹಂಗೆಲ್ಲ ನಾವು ಮುಂಚೆನೇ ಹೇಳ್ಬಿಟ್ಟ ಮಾಡೋಕ್ಕಾಗತ್ತೆ ಹಂಗೆಲ್ಲ. ಅವ್ರಿರೋ ಕಡೆ ನಾನು ಇರ್ತೀನಿ. ಬಹುಶಃ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಅವ್ರು ಇಲ್ಲಿ ಬಂದಿದ್ದಾರೆ ಅಂದ್ರೆ ನಾನು ನಾನು ಫಿಕ್ಸ್ ಮಾಡಿರ್ತೀನಿ ಅವ್ರು ಇಲ್ಲಿ ಬರಬೇಕು ಅಂತ.
ನೀವೇ
ನಾನು ಕೇಳ್ಕೊಂಡು ಬಂದಿರ್ತಾರೆ ಅವರು ಇಲ್ಲಿ.
ಅವ್ರು ನನ್ Manager.
I am her manager, I am her ಪತಿ.
ನನ್ನ
ಓಕೆ, ಇದಕ್ಕೆ ಪ್ರೊಡ್ಯೂಸರ್ ಇರ್ತಾರಲ್ಲ ಸರ್, ಅವರು ನಿಮ್ಮನ್ನ ಕಾಲ್ ಮಾಡಿರ್ತಾರೆ, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ವಿದ್ಯಾ ಅವ್ರನ್ನ ಇಂಟರ್ವ್ಯೂ ಮಾಡೋಣ ಅನ್ಕೊಂಡಿದ್ದೆ.
You better know this. So ಈಗ ನೀವು ಅವರೊಬ್ಬರನ್ನ ಇಂಟರ್ವ್ಯೂ ಮಾಡಂಗಿಲ್ಲ, ನಾನು ಇಂಟರ್ವ್ಯೂ ಮಾಡಬೇಕು.
ಸಾರಿ ಸರ್, ವಿದ್ಯಾ ಜೊತೆ ಪತಿ ಇರ್ಲೇಬೇಕು ಸರ್.
ಎಸ್,
ಓಕೆ, ವಿದ್ಯಾ ಜೊತೆ ಇವತ್ತು ಅವರ ಪತಿ ಕೂಡ ಇದ್ದಾರೆ, Vidyapati ಸರ್. ನಿಮ್ಗೂ ಕೂಡ welcome.
Thank you.
ಹೆಂಗಿದ್ದೀರಾ ಸರ್?
ನೋಡಿ ಚೆನ್ನಾಗಿದೆ, ನೀವಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಬಟ್ ನೀವು ಸಡನ್ ಆಗಿ ಬಂದು ರೇಗಾಡ್ಬಿಟ್ರಲ್ಲ, ಒಂಚೂರು ನನ್ನ ಮೂಡ್ ಎಲ್ಲ ಡೌನ್ ಆಗೋಯ್ತು.
ಹೌದಾ? ಇಷ್ಟಕ್ಕೆಲ್ಲ ಹಿಂಗಾಗ್ಬಿಟ್ರೆ ಕಷ್ಟ, ಜೀವನದಲ್ಲಿ ಇನ್ನೂ ಏನೇನೇ ಇದಾವೆ.
ಇಷ್ಟಕ್ಕೆಲ್ಲ ಹೋಗಿದ್ರೆ ಹೆಂಗೆ ಜೀವನ? ನೀವು ನಮ್ ಬಗ್ಗೆ ಇನ್ನು ಎಲ್ಲ ಎಷ್ಟೊಂದು ಇಂಟರ್ವ್ಯೂ ಮಾಡ್ಬೇಕು ಹಿಂಗೆಲ್ಲ.
ಹಾ, ಎಸ್,
ಇನ್ನು ಏನೇನೋ ತಿಳ್ಕೊಳ್ಳೋದೆಲ್ಲ ಇದೆ. Vidyapati, ಎಸ್, ಮತ್ತೆ welcome ಮಾಡ್ತಾ ಇದೀನಿ Vidyapati ಅವ್ರಿಗೆ. ಆ, ಹೇಗಿದ್ದೀರಾ ವಿದ್ಯಾ ಮತ್ತೆ ಪತಿ?
ಚೆನ್ನಾಗಿದ್ದೀವಿ. ಸ್ವಲ್ಪ ಎಕ್ಸೈಟೆಡ್, ಸ್ವಲ್ಪ ನರ್ವಸ್. So
ಇವಾಗ ನನಗಾಯ್ತಲ್ಲ ಹಂಗೆ
ಸೊ it is ಒಂಥರ ಮಿಕ್ಸರ್ ಎಲ್ಲದ್ರದ್ದು
ಮಿಕ್ಸರ್. ಈಗ ಲೀಡ್ ಕ್ಯಾರೆಕ್ಟರ್ ಆಗಿ ನಿಮ್ಗೆ ಸೆಕೆಂಡ್ ಸಿನಿಮಾ, ಹೀರೋಯಿನ್ ಆಗಿ ನಿಮ್ಗೂ second cinema, two plus two ಹೆಂಗಿದೆ ಎರಡರ ಅನುಭವ?
ಚೆನ್ನಾಗಿದೆ. ಅಂದ್ರೆ ಅದೇ ಫಸ್ಟ್ ಸಿನಿಮಾ ಅವ್ರದ್ದು ಹಿಟ್ಟು, ನಂದು ಹಿಟ್ಟು. ಸೊ ಇವಾಗ ಮತ್ತೆ ನಾವು ಗೆಲ್ತೀವಿ ಅನ್ನೋ ಭರವಸೆಯಲ್ಲಿ ಇದೀವಿ.
ಭರವಸೆ ಸರ್. ನೀವು ಚಿಕ್ಕದಾಗಿ ಮುಗಿಸ್ತಾ ಇದ್ದಾರೆ super star,
ಅಷ್ಟೇ, ಹಂಗಂಗೆ ಇರಬೇಕು. Point to point.
point to point sir.
Yes, ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಮಾಡಿದೀವ.
ಬೇಡ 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 ಬೇಡ,
ಸೊ ಹಾಗೆ
ನನಗೆ ಐದ್ ಮಾರ್ಕ್ಸ್ ಕ್ವಶನ್ ಆನ್ಸರ್ ಅದನ್ ಬರ್ದು ಅಭ್ಯಾಸ.
S A S A writing.
S ಯಾಕಂದ್ರೆ ಒಂದ್ ಐದು ಓದ್ಕೊಂಡ್ಬಿಟ್ರೆ ಪಾಸ್ ಆಗ್ಬಿಡ್ತೀವಿ, ಇದಂದ್ರೆ ಒಂದಷ್ಟು ಓದ್ಬೇಕು, ಅದ್ರಲ್ಲಿ ಒಂದಷ್ಟೇ ಬರೋದು.
ಎಷ್ಟೇ ಜಾಸ್ತಿ ಕರೆಕ್ಟ್.
ಕರೆಕ್ಟ್ ಅಲ್ವಾ?
ಇದು ಗೊತ್ತಿಲ್ಲ ಅಂದ್ರೆ ಮಾರ್ಕ್ಸೇ ಬರಲ್ಲ. ಅದ್ರಲ್ಲಿ ಏನ್ ಬೇಕಾದ್ರೂ ಬರೀಬೋದು.
ಹೌದು ಹೌದು ಕರೆಕ್ಟ್.
ಅಟ್ಲೀಸ್ಟ್ ಒಂದು ಹತ್ತು ಮಾರ್ಕ್ಸ್ ಇದ್ರೆ ಒಂದು ಎರಡು ಮಾರ್ಕ್ಸ್ ಆದ್ರೂ ಗ್ಯಾರಂಟಿ.
ಎರಡು ಮಾಸ ಆದ್ರೂ ಪಕ್ಕಾ ಬರುತ್ತೆ ಅಂತ ಏನು ಗೊತ್ತಿಲ್ಲ ಅಂದ್ರೆ.
ಗರುಡರಾಮ್ ಸರ್ ಏನ್ ಬರೀತಿದ್ರಂತೆ ಗೊತ್ತಾ? ಎಷ್ಟು ಪ್ರಶ್ನೆಗೆ ಎಷ್ಟು ಉತ್ತರ ಗೊತ್ತೋ ಅಷ್ಟು ಬರ್ದ್ಬಿಟ್ಟು ಲಾಸ್ಟಿಗೆ ಸಾರಿ I don't know ಅಂತ ಬರೀತಾ ಇದ್ರಂತೆ. ಲಿಟ್ರಲಿ ಅವ್ರು ಸಾರಿ I don't know, ಅವ್ರ ಪಾಪ ಏನ್ ಕೇಳಿದ್ರು ಸಾರಿ ನಂಗೆ ಗೊತ್ತಿಲ್ಲ ಅಂತ. ಸೊ ಅಷ್ಟು ಅಲ್ಲೂ ಅಷ್ಟು ಸಿಂಪಲ್ ಅವರು.
ಅಲ್ಲ, ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಪೇಪರ್ ಸಿಕ್ಕಾಪಟ್ಟೆ ವೈರಲ್ ಆಗೋಗಿರೋದು ಇವಾಗ.
ಹೌದು,
ಈಗ ಇಬ್ರದು ಫಸ್ಟ್ ಒಂದ್ ಕಾಮಿಕ್ ಸಿನಿಮಾ ಮೂಲಕನೇ ನೀವು ಬ್ಲಾಕ್ ಬಸ್ಟರ್ ಕೊಟ್ಟಿರೋದು. ಸೊ ಸೆಕೆಂಡ್ ಒಂದ್ ಕಾಮಿಕ್ ಬರುತ್ತಾ ಇಲ್ಲ ಒಂದಷ್ಟು ಆಕ್ಷನ್ ಸೀನ್ ಬರುತ್ತಾ ಅಂತ? ಯಾಕಂದ್ರೆ ಕರಾಟೆ ಎಲ್ಲ ಸಿಕ್ಕಾಪಟ್ಟೆ ಕಲ್ತಿದ್ದೀರಾ ನೀವು.
ಇದು ಎಮೋ ಕಾಮ್ಯಾಕ್ಷನ್,
ಏನ್ ಸರ್ ಹಂಗಂದ್ರೆ?
Emotional,
Emotional action comedy.
ನನ್ ಸಬ್ಜೆಕ್ಟ್ ಅಲ್ಲಿ ಇದು ಇರ್ಲೇ ಇಲ್ಲ, ಇದು ಯಾವ್ದೋ ಹೊಸ ವಾಕ್ಯ ಅನ್ಕೊಂಡ್ಬಿಟ್ಟೆ ನಾನು.
ಇದು ಎಮೋ ಕಮ್ಯಾಕ್ಷನ್. ಸೊ ಹಂಗಾಗಿ ಎಲ್ ಎಲ್ಲವೂ ಇದೆ ಈ ಸಿನಿಮಾದಲ್ಲಿ.
ಹ್ಮ್
ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಇದೆ.
ಹ್ಮ್
ಸೊ ಡೆಫಿನೆಟ್ ಆಗಿ ಥ್ರೂ ಔಟ್ ಸಿನಿಮಾ ಎಂಟರ್ಟೈನ್ಮೆಂಟು ಇದ್ದೇ ಇರ್ತದೆ.
ಹ್ಮ್
ಅದ್ರ ಜೊತೆಗೆ ಎಮೋಷನ್ಸು ಮತ್ತು ಆಕ್ಷನ್.
ಆಕ್ಷನ್ ಹೆಂಗಿತ್ತು? ಕರಾಟೆ
ಕರೆಕ್ಟೇ ನೋಡ್ತೀರಲ್ಲ ಹೇಗೆ ಮಾಡ್ತೀನಿ ಅಂತ.
ಯಾವ ಬೆಲ್ಟ್ ಸರ್?
ಹಾಂ, ಸಣ್ಣ ಸಿನಿಮಾದಲ್ಲೇ ವೈಟ್ ಬೆಲ್ಟೆ, ರಿಯಲ್ ಲೈಫಲ್ಲೇ ವೈಟ್ ಬೆಲ್ಟೆ.
ಯಾವ ಬೆಲ್ಟ್?
ಹೌದು, ವೈಟ್ ಬೆಲ್ಟ್ ಹಾಕೊಂಡಿದ್ದೀರ.
ಈಗ ನೀವು ಸೂಪರ್ ಸ್ಟಾರ್, ಆರು ಸಿನಿಮಾ, ಮೂರ್ ಹಿಟ್ಟು, ಮೂರು ಬ್ಲಾಕ್ ಬಾಸ್ಟರ್ ಹಿಟ್ಟು, ಆ ಮೂರ್ ಸಿನಿಮಾ ಆದ್ಮೇಲೆ ಹೀರೋಯಿನ್. ಸೊ ಹೀರೋಯಿನ್ ಆದ್ಮೇಲೆ ಎಲ್ಲಾ ಮ್ಯಾನೇಜರ್ ಅವರೇ, ಪತಿನೂ ಅವರೇ, ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ರು, ಹೆಂಗೆ ಸಿನಿಮಾಗಳು, ಆಮೇಲೆ ರೆಮ್ಯುನರೇಷನ್ ಎಲ್ಲ ಹೆಂಗೆ?
ಆ ರೆಮ್ಯುನರೇಷನ್ ಎಲ್ಲ ಅವರೇ ಮಾತಾಡೋದು. ನನ್ಗಂತೂ ಯಾವ ಇಲ್ಲಿ ತನಕ ನನ್ನ ರೆಮ್ಯುನರೇಷನ್ ಎಷ್ಟು ಅಂತಾನೂ ಗೊತ್ತಿಲ್ಲ, ರೆಮ್ಯುನರೇಷನ್ ನನ್ ಕೈಗೂ ಬಂದಿಲ್ಲ, ಎಲ್ಲ ಉಡಾಯಿಸಿರೋದು ನನ್ನ ಪತಿನೇ.
ಬಟ್ ಅವ್ರಿಗೆ ಏನು ಬೇಕೆಲ್ಲ ಕೊಟ್ಟಿದ್ದೀವಿ.
ಅಲ್ಲ ಕೊಟ್ಟಿದ್ರಿ ಸರ್,
ಆಕ್ಚುಲಿ ಅದನ್ನ ನಾನ್ ರೆಮ್ಯುನರೇಷನ್ ತಗೊಂಡು ನಿಮಗೆ ಏನ್ ಬೇಕು ಅದನ್ನ ಕೊಡ್ಬೇಕು. ನೀವು ನನಗೆ ನನಗೇನು ಕೊಡದೆ ಎಲ್ಲ ನೀವೇ ಉಪಯೋಗಿಸ್ತಾ ಇದ್ದೀರಾ.
It's okay, ನಿಮ್ಗೆ ಅದು ಬರ್ಡನ್ ಕಡಿಮೆ ಮಾಡೋಣ ಅಂತ. ಸುಮ್ಮನೆ ಯಾಕೆ ಬ್ಯಾಂಕ್ ಅಕೌಂಟು ಬ್ಯಾಲೆನ್ಸ್ ಅಂತೆಲ್ಲ ತಲೆ ಕೆಡ್ಸ್ಕೊಳ್ಳೋದು.
I T raid ಆಗ್ಬಿಡುತ್ತೆ, ಸೂಪರ್ ಸ್ಟಾರ್ ಬೇರೆ ಅಂತ ಸರ್.
ಹಾ ಹೌದು.
ಆದ್ರೂ ರೆಮ್ಯುನರೇಷನ್ ಎಷ್ಟು ಸರ್?
ಯಾರು ನೀವು ಪ್ರೊಡ್ಯೂಸರಾ?
ಮೇಡಮ್?
ಮಾತಾಡ್ತೀನಿ. ಸುಮ್ ಸುಮ್ಮನೆ ನಿಮ್ಮ ಜೊತೆ ಯಾಕೆ ಮಾತಾಡಲಿ ನಾನು?
ಅಲ್ಲ ಸರ್, ನೆಕ್ಸ್ಟ್ ನೆಕ್ಸ್ಟ್ ಏನಾದ್ರು
ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬನ್ನಿ, ನೆಕ್ಸ್ಟ್ ಆಮೇಲೆ ಮಾತಾಡ್ತೀನಿ ನಾನು.
ಅಲ್ಲಿವರೆಗೇನಿಲ್ಲ, ಬಿಟ್ಕೊಡಂಗಿಲ್ಲ.
ಏಯ್ ನೋವೇ
I T ಭಯಾನ ಸರ್? I T ಭಯಾನ, ಹೆಂಡತಿ ಭಯಾನ?
ಇಲ್ಲ, ಹಂಗಲ್ಲ, ಸುಮ್ಮನೆ ಇದು ಅದು ಬಿಸ್ನೆಸ್, ಇದು ಏನೋ ಬಿಸ್ನೆಸ್ ಇರೋದೇ ಹಾಗೆ.
ಮಾತಾಡಂಗಿಲ್ಲ, ಇಂಟರ್ವ್ಯೂ ಅವೆಲ್ಲ ಬೇಡ.
ಎಸ್,
ಓಕೆ, ಹೆಂಗಿತ್ತು ಸೂಪರ್ ಸ್ಟಾರ್ ಅವರ ಒಂದು ಲೈಫ್ ಹೆಂಗಿದೆ ಪತಿ ಜೊತೆ?
ಅಂದ್ರೆ ಒಂದ್ ಈ ತರ ಪಾತ್ರ ಮಾಡ್ಬೇಕಂದ್ರೆ ಎಲ್ಲಾ ಹೀರೋಯಿನ್ಸ್ಗೂ ಒಂಥರ ಡ್ರೀಮ್ ರೋಲ್ ಅಂತಾನೆ ಹೇಳ್ಬೇಕಾದ್ರೆ, ತೆರೆ ಮೇಲೆ ಸೂಪರ್ ಸ್ಟಾರ್ ಅಂದ್ರೆ ಅದೊಂಥರ ಖುಷಿ ಕೊಡುತ್ತೆ. ಆ ಅದ್ ರೋಲ್ ಅವ್ರು ಹೇಳಿದ ತಕ್ಷಣ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಶೇಡ್ ಏನಿರುತ್ತೆ ಅಂದ್ರೆ ವಿದ್ಯಾದು, ಅವ್ಳು ಚಿಕ್ಕ ಚಿಕ್ಕ ವಿಷಯ ಅಂದ್ರೆ ಇಷ್ಟ ಇರುತ್ತೆ, ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ಬೇಕಂದ್ರೆ ಸೂಪರ್ ಸ್ಟಾರ್ಸ್ ಲೈಫ್ ತುಂಬಾ ಲ್ಯಾವಿಶ್ ಆಗಿರುತ್ತೆ ಯೂಶಲಿ, ಎಲ್ಲಾ ಸೂಪರ್ ಸ್ಟಾರ್ಸ್ದು ಹಾಗೆ ಇದೆ. ಸೊ ಆಕ್ಟರ್ಸ್ ಬಗ್ಗೆ ಹೇಳ್ತಾ ಇಲ್ಲ, ನಮ್ ಬಗ್ಗೆ ಹೇಳ್ತಾ ಇಲ್ಲ, ಸೂಪರ್ ಸ್ಟಾರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ.
ಸೂಪರ್ ಸ್ಟಾರ್ಸ್.
ಸೊ ಅವ್ರ ಲೈಫ್ ತುಂಬಾ ಲ್ಯಾವಿಶ್ ಆಗಿರುತ್ತೆ. ಆ ಆದ್ರೆ ಅವಳಿಗೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ಆಸೆ ಇರುತ್ತೆ. ಆಚೆ ಪಾನಿಪುರಿ ತಿನ್ಬೇಕು, ಆಚೆ ಹೋಗ್ಬೇಕು, ಮಕ್ಳಿಗೆ ಹೆಲ್ಪ್ ಮಾಡ್ಬೇಕು, ಮಕ್ಳ ಜೊತೆ ಬೆರಿಬೇಕು, ಅನಾಥಾಶ್ರಮಕ್ಕೆ, ಆತರ ಎಲ್ಲ ಚಿಕ್ಕ ಚಿಕ್ಕ ಆಸೆಗಳಿರುತ್ತೆ. ಅದೊಂದ್ ಕ್ಯಾರೆಕ್ಟರ್ನ ನಂಗೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ನಾನು ಇದನ್ನ ನಂಗ್ ಯಾಕಂದ್ರೆ ನನಗೆ ಸಿಕ್ಕಾಪಟ್ಟೆ, ನನಗೆ ಬಿಡುವಿದಾಗೆಲ್ಲ ನಾನು ಎನ್ ಜಿ ಒಸ್ಗೆ ಹೋಗ್ತೀನಿ, ನನ್ನ ಅನಾಥಾಶ್ರಮ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅವ್ರ ಜೊತೆ ಇರಕ್ಕೆ. ನಾವ್ ಅವ್ರಿಗೆ ಏನ್ ದುಡ್ಡು ಕೊಡ್ತೀವಿ ಅನ್ನೋದ್ಕಿಂತ ಅವ್ರ ಜೊತೆ ಅವ್ರು ನಮ್ಮನ್ನ ನೋಡಿ ಖುಷಿ ಪಡ್ತಾರಲ್ಲ, ಆ ಟೈಮ್ ನಂಗೆ ತುಂಬಾ ಪ್ರೀಶಿಯಸ್. ಸೊ ಅವ್ರು ಹೇಳಿದ ತಕ್ಷಣ ನಾನು ಕನೆಕ್ಟ್ ಆಗ್ಬಿಟ್ಟೆ ಕ್ಯಾರೆಕ್ಟರ್ಗೆ. ನಾನು ಖಂಡಿತ ಮಾಡ್ತೀನಿ ಸರ್. ಆಮೇಲೆ ಧನಂಜಯ ಸರ್ ಫೋನ್ ಮಾಡಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಪ್ಲೀಸ್ ಮಾಡ್ಲೇಬೇಕು ಅಂದಾಗ ನಾನು ಇಲ್ಲ ಅನ್ನಕ್ಕಾಗಿಲ್ಲ. ಸೊ
ಸೊ ಇದ್ರಲ್ಲೂ ಅದೇ ತರ ಇದೆ.
ಹಂಗೆ ಇದೆ. ಹೌದು.
Nice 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 nice. Okay sir, ಈಗ ಆ, ನೀವು ಸ್ಕ್ರಿಪ್ಟ್ ಇಂದಾನು ಇದ್ದೀರಾ ಸರ್ ಈ ಸಿನಿಮಾಗೆ? ಯಾಕಂದ್ರೆ ಈ ಹಿಂದೆ ನಿರ್ದೇಶಕರ ಜೊತೆ ನೀವು ಕೆಲಸ ಮಾಡಿದ್ರ, ಇಕ್ಕಟ್ಟು ಅನ್ನೋ ಒಂದು ಸಿನಿಮಾದಲ್ಲಿ ಮಾಡಿದ್ರ. ಸೊ ಇದು ಸ್ಕ್ರಿಪ್ಟ್ ಲೆವೆಲ್ ಇಂದಾನು ನೀವು ಇದೀರಾ ಜೊತೆಲಿ.
ಹೌದೌದು,
ಸೊ ಈಗ ಮೇಡಮ್ ಬೇಕು ಅಂತ ಅನ್ಸಿದ್ ಯಾಕೆ?
ಅದು ಡೈರೆಕ್ಟರ್ಸ್ ಡಿಸಿಷನ್, ಟೋಟಲಿ ಅವ್ರ ಡಿಸಿಷನ್.
ಹ್ಮ್ ಹ್ಮ್ ಹ್ಮ್
ನಮ್ ಇವ್ರನ್ನ ಕರೆಸಿ ಒಂದ್ಸಲ ಮಾತಾಡಿ, ಇಲ್ಲ ಅವ್ರು ಸೂಟ್ ಆಗ್ತಾರೆ, ಇವ್ರು ಫಿಕ್ಸು ಅಂತ, ಸರಿ ಆಯ್ತು ಅಷ್ಟೇ, ಸಿಂಪಲ್.
ಹ್ಮ್ ಹ್ಮ್ ಬಟ್ ಟ್ರೈಲರ್ ಅಲ್ಲಿ ಒಂದು ನೋಡಿದೆ ಸರ್, ಸ್ಟಾರ್ಟಿಂಗ್ ಇವ್ರು welcome ಬರ್ಬೇಕಾದ್ರೆ ನನ್ಗೆ ಒಂದು ಸರಿ ಓಂ ಶಾಂತಿ ಓಂ ಸಿನಿಮಾ ನೆನಪಿಗೆ ಬಂದ್ಬಿಡ್ತು.
<laughs>
Same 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 to same ಹಂಗೆ ಇದೆ. ಸೊ ಚೆನ್ನಾಗಿತ್ತು ಅದೊಂದು ಓಪನಿಂಗ್ ಸೀನ್ಸ್ ಗಳೆಲ್ಲ ಚೆನ್ನಾಗಿತ್ತು. ಆಮೇಲೆ
ಅಂದ್ರೆ ಯಾವ ಟ್ರೇಲರ್ ಅಲ್ಲಿ ಫಸ್ಟ್ ಹೀರೋಯಿನ್ ತೋರಿಸ್ತಾರೆ ಹೇಳಿ? ಇದೇ ಫಸ್ಟ್ ಟ್ರೇಲರ್ ಅನ್ಸುತ್ತೆ ನಾನು ನೋಡಿದ್. ಹೀರೋಯಿನ್ ತೋರ್ಸೋದೆಲ್ಲ ಹೀರೋಯಿನ್ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಬರ್ತಾಳೆ, ಒಂದ್ ಒಂದು ಕ್ಲೋಸ್ ಅಪ್ ಶಾಟ್ ತೋರಿಸ್ತಾರೆ ಬಿಟ್ರೆ ಟೀಸ್ ಟ್ರೇಲರ್ಗಳಲ್ಲಿ ಅದ್ ಇದೇ ಓಪನಿಂಗ್ ವಿದ್ಯಾ ಕಾಣಿಸ್ಕೋತಾಳೆ ಅನ್ನೋ ಖುಷಿ ಇದೆ ನನ್ಗೆ.
ಓಕೆ ಓಕೆ ಓಕೆ
ಟ್ರೈಲರ್ ಎಲ್ಲ ನೋಡ್ರೆ ಎಲ್ರದ್ದು ಇಂಟ್ರೊಡಕ್ಷನ್ ತರ ಇದೆ. ನಿಮ್ ಫಸ್ಟ್ ವಿದ್ಯಾ, ಆಮೇಲೆ Vidyapati, ಆಮೇಲೆ ವಿಲನ್ ಗರುಡ, ಆಮೇಲೆ ಅನ್ನಕೊಂಡ, ಹಿಂಗ್ ಬರುತ್ತೆ ಅದು.
ಆ Vidyapati, ಗರುಡ ಸರು.
ಸಿನಿಮಾ ಮಾತಾಡ್ತಾ ಇದೀವಿ, ನೀವು ಮೊನ್ನೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಹೇಳ್ತಾ ಇದ್ರಿ. ಸೊ ನನ್ನ ಫಸ್ಟ್ನೇ ಸಿನಿಮಾ ಸಕ್ಸಸ್ ಆದ್ರೂ ಕೂಡ ಒಂದಷ್ಟು ಪ್ರೊಡ್ಯೂಸರ್ಗಳು ಬರ್ಲಿಲ್ಲ, ಯಾಕೆ ಡಾಲಿಗೆ ಸಿನಿಮಾ ಮಾಡ್ತಾ ಇದೀನಿ ಅವ್ರ ಪ್ರೊಡಕ್ಷನ್ ಅಲ್ಲಿ ಅಂತಂದ್ರೆ ಒಂದಷ್ಟು ಪ್ರೊಡ್ಯೂಸರ್ಗಳು ಬರ್ತಾ ಇಲ್ಲ ಅಂತ. ಸೊ ಒಂದಷ್ಟು ಟ್ಯಾಲೆಂಟೆಡ್ ಇದಾರೆ ಇವತ್ತಿಗೂ, ಟೆಕ್ನಿಷಿಯನ್ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು ಇದಾರೆ. ಬಟ್ ಯಾಕೆ ಬರೀ ಸೂಪರ್ ಸ್ಟಾರ್ಸ್ ಗಳಿಗೆನೆ ಸಿನಿಮಾ ಮಾಡ್ಬೇಕು ಅಂತ ಅಂದಾಗ ಈ ತರ ಇವಾಗ ಗ್ರೋಯಿಂಗ್ ಬಡಿಂಗ್ ಟ್ಯಾಲೆಂಟ್ಸ್ ಎಲ್ಲ ಹೆಂಗೆ ಅಂತ
ಅದ್ ನೀವ್ ಹೇಳ್ಬೇಕು, ನಾನು ನೀವು ಪ್ರೊಡ್ಯೂಸರ್ಸ್ನ ಕೇಳ್ಬೇಕು, ನೀವು ಪ್ರೊಡ್ಯೂಸರ್ಸ್ನ ಕೇಳ್ಬೇಕು.
ಅದು ನಿಮ್ ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಆಗಿದೆ ಇಷ್ಟು ವರ್ಷದಲ್ಲಿ ಅಂತ? ಯಾಕಂದ್ರೆ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರ, ಈಗ ಲೀಡ್ ಆಗಿ ಮಾಡ್ತಾ ಇರ್ಬೇಕಾದ್ರೆ ಹೆಂಗ ಇದೆ ಸರ್? ಈಗ ಕಾಮಿಡಿ ಮಾಡ್ಕೊಂಡು ಲೀಡ್ ಆಗಿರೋ ಸುಮಾರು ಜನ ಇದಾರೆ. ಸೊ ಈಗ ಆ ಸಾಲಿಗೆ ಹೋಗ್ತಾ ಇರೋದ್ರಿಂದ ಹೆಂಗ್ ಅನಿಸ್ತಾ ಇದೆ ಅಂತ ಇಂಡಸ್ಟ್ರಿ?
ನಾನು ಆವಾಗ ಹೇಳಿದ್ ಏನಕ್ಕೆ ಅಂತಂದ್ರೆ, ಒಂದಂದ್ರೆ ಯಾರೋ ಓ ನೀವೇನೋ Daali Pictures ಬಿಟ್ಟು ಬೇರೆ ಕಡೆ ಮಾಡಲ್ವಾ, ನಾನ್ ರೆಡಿ ಇದ್ದೀನಿ, ಯಾರು ಬಂದಿದ್ದಾರೆ ಮಾಡೋದಕ್ಕೆ ಅನ್ನೋ ಉದ್ದೇಶದಿಂದ ಹೇಳಿದ್ದು ಅದು, ಆ ಥರ ಹೇಳಿದ್ದು.
ಹ್ಮ್ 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 ಹ್ಮ್
ಆಮೇಲೆ ಸಿ ಒಂದ್ ಗೊತ್ತಿಲ್ಲ, ಒಬ್ಬೊಬ್ರದ್ದು ಒಂದೊಂದ್ ಥರ ಇರ್ತದೆ, ಯಾವ ಥರ ತಗೋತಾರೆ ಅಂತ. ಸೊ ನನ್ ನನ್ಗೆ ಎರಡನ್ನೂ ಮಾಡ್ಬೇಕು ಅನ್ನೋದಿದೆ, ನನಗೆ ಕ್ಯಾರೆಕ್ಟರ್ ರೋಲ್ಸ್ ಮಾಡ್ಬೇಕು ಅನ್ನೋದಿದೆ, ಲೀಡ್ ರೋಲ್ ಕೂಡ ಮಾಡ್ಬೇಕು ಅನ್ನೋದಿದೆ.
ಹ್ಮ್
ಬಟ್ ಲೀಡ್ ರೋಲ್ ಮಾಡಿದಾಗ ನಾನು ನನ್ನ ಆಯ್ಕೆಗಳು ಬೇರೆ ಥರ ಇರ್ತವೆ ಅಷ್ಟೇ.
ಹ್ಮ್ ಹ್ಮ್ ಅಂದ್ರೆ ಈಗ ಬಡ್ಡಿಂಗ್ ಆರ್ಟಿಸ್ಟ್ ಗಳಿಗೆ ಹೆಂಗಿದೆ ವೇದಿಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ನೀವು ನೋಡ್ದಂಗೆ?
ಸಿ ಸ್ಟ್ರಗಲ್ಲು ಆವತ್ತು ಇತ್ತು, ಇವತ್ತು ಇದೆ, ಮುಂದೆನೂ ಇರ್ತದೆ. ಅದು ಅದು ಚೇಂಜ್ ಆಗಲ್ಲ, ಸ್ಟ್ರಗಲ್ ಯಾವತ್ತೂ ಚೇಂಜ್ ಆಗಲ್ಲ.
ಹ್ಮ್
ಯಾರಿಗೂ ಒಬ್ಬ ಬಂದ ತಕ್ಷಣ ಆ ರತ್ನಗಂಬಳಿ ಹಾಸಿ welcome ಮಾಡೋದು ಆ ಥರದ್ದಿಲ್ಲ, ಅದು ಎಲ್ಲೂ ಇಲ್ಲ.
ಮೋಸ್ಟ್ಲಿ ಇವಾಗ ಸೋಷಿಯಲ್ ಮೀಡಿಯಾ ಇದೆ ಅಂತ ಆ
ಹ್ಮ್ ಹ್ಮ್ ಹ್ಮ್
ಈಗ
ಗೊತ್ತಾಗ್ತಿದೆ ಸ್ಟ್ರಗಲ್ ಇದೆ ಅಂತ, ಬಟ್ ಅವಾಗ್ಲಿಂದನೂ ಆ ಸ್ಟ್ರಗಲ್ ಕ್ಯಾರಿ ಆನ್ ಆಗಿದೆ.
ಆ ಸ್ಟ್ರಗಲ್ ಯಾವತ್ತಿರುತ್ತೆ ಅದು.
ಹ್ಮ್
ಈ ನಾನು ಇಂಡಸ್ಟ್ರಿ ಬಂದು ಎಷ್ಟು ತುಂಬ ವರ್ಷಗಳಾದವು, ನಾನು ಏನೇನು ಮಾಡಿದ್ದೀನಿ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ, ಕ್ಯಾಶಿಯರ್ ಆಗಿ, ನಾನು ಹೇಳ್ತಾ ಇರೋದು ಏನೇನೇನೋ ಸಣ್ಣ ಸಣ್ಣ ಪಾತ್ರಗಳು. ಒಂದೊಂದು ಸಿನಿಮಾದಲ್ಲಿ ಒಂದೊಂದೇ ಸೀನು, ಇನ್ನೊಂದು ಸಿನಿಮಾದಲ್ಲಿ ಶೂಟ್ ಮಾಡಿ ಕೊನೆಯಲ್ಲಿ ಎಡಿಟ್ ಮಾಡ್ಬಿಟ್ರು ಅಂತಂದ್ರು. ಸರಿ ಆಯ್ತು, ನಾನು ಹೇಳೋದು.
ಹ್ಮ್ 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 ಹ್ಮ್
ಸೊ ಸ್ಟ್ರಗಲ್ ಯಾವತ್ತೂ ಇದ್ದೇ ಇರ್ತದೆ, ಬಟ್ ಛಲ ಇರ್ಬೇಕಷ್ಟೇ. ನಾನು ಮಾಡ್ತೀನಿ ಅನ್ನೋ ಛಲ ಇದ್ರೆ ಡೆಫಿನೆಟ್ ಆಗಿ ಯಾ I mean ಇವತ್ತಿಗೂ ಆಗತ್ತೆ, ನಾಳೆಗೂ ಆಗತ್ತೆ, ಕಾಯಬೇಕು.
ಕರೆಕ್ಟ್.